ಹಾಯ್, ಹಲೋ, ನಮಸ್ತೆ, welcome back to my channel Family Traveller Kannada. ನಮ್ಮ ಫ್ಯಾಮಿಲಿ ಟ್ರಿಪ್ ಹೀಗೆ ಮುಂದುವರಿತಾ ಮಸಿನಗುಡಿಗೆ ರೀಚ್ ಆಗಿದ್ವಿ. ಸೊ ನಾವಿವಾಗ ಮಸಿನಗುಡಿನಲ್ಲಿದ್ದೀವಿ. ಇಲ್ಲಿಂದ ನಮ್ಮ ಜರ್ನಿ forest ಸಫಾರಿ ಹೋಗ್ತಾ ಇದೀವಿ ಆ್ಯಕ್ಚುಲಿ. ಸೊ ಬಿಫೋರ್ ಹೋಗೋದಕ್ಕಿಂತ ಮುಂಚೆ ಸ್ವಲ್ಪ ಏನಾದ್ರು ಸ್ನ್ಯಾಕ್ಸ್ ಏನಾದ್ರು ತೊಗೊಬೇಕಂತ ಅಂದ್ಬಿಟ್ಟು ಸೊ ಇಲ್ಲೆಲ್ಲ ಬಂದು ಸ್ನ್ಯಾಕ್ಸ್ ತೊಗೋತಾ ಇದೀವಿ ಮಸಿನಗುಡಿನಲ್ಲಿ. ಸೊ ಲೈಕ್ ಸ್ನ್ಯಾಕ್ಸ್ ಅಂತಂದರೆ ಏನಾದ್ರು ಜ್ಯೂಸು, ಸಾಫ್ಟ್ ಡ್ರಿಂಕ್ಸ್ ಟೈಪಲ್ಲಿ ತೊಗೊಂಡು ಸೊ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ನೀವು ನೋಡ್ಬೋದು ಆ್ಯಕ್ಚುಲಿ ನಮ್ಮ ಜೀಪ್ ರೆಡಿ ಆಗಿದೆ ಆಲ್ರೆಡಿ ಸಫಾರಿಗೆ. ಸೊ ಅವರೇ ನಮ್ಮ ಡ್ರೈವರು. ಸೊ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಇಲ್ಲಿಂದ maybe 1.5 an hour ಆಗ್ಬೋದು ಅನ್ಕೋತೀನಿ ಫುಲ್ ಸಫಾರಿಗೆ ಆ್ಯಕ್ಚುಲಿ. ಸೊ ಸುತ್ತಮುತ್ತ ಫುಲ್ ಫಾರೆಸ್ಟಲ್ಲಿ ಕರ್ಕೊಂಡು ಹೋಗ್ತಾರೆ. ಏನು ಪ್ರಾಣಿ ಸಿಗುತ್ತೆ, ಏನು ಸಿಗುತ್ತೆ ನೋಡೋಣ. ಸೊ ಬನ್ನಿ, ನಮ್ಮ ಜರ್ನಿ ಸಫಾರಿ ಜರ್ನಿ ಸ್ಟಾರ್ಟ್ ಇಲ್ಲಿಂದ. Let's go guys. So ಮಸಿನಗುಡಿಯಿಂದ ಹೊರಟಿದ್ದೀವಿ ಆ್ಯಕ್ಚುಲಿ. ಇಲ್ಲಿಂದ ಫಸ್ಟು ನಾವು ಮೋಯರ್ ಡ್ಯಾಮ್ವರೆಗೂ ಹೋಗ್ತಾ ಇದ್ದೀವಿ ಆ್ಯಕ್ಚುಲಿ ಸಫಾರಿನ. ಬಿಟ್ವೀನ್ ದಟ್ಟವಾದಂಥ ಒಂದು ಕಾಡಿನ ಮಧ್ಯೆ ಮಸಿನಗುಡಿಯಿಂದ ಹೋಗ್ತಾ ಇದ್ದೀವಿ. ಸೊ ಏನೇನು ಪ್ರಾಣಿ ಸಿಗುತ್ತೆ, ಸೊ ಯಾವ ಥರ ಇದೆ adventurous thing, so nature, so each and everything ನಾನು ನಿಮಗೆ ಹೋಗ್ತಾ ಹೋಗ್ತಾ ಹಂಗೆ ತೋರಿಸ್ಕೊಂಡು ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ಜಸ್ಟ್ ರಿಫ್ರೆಶ್ ಆಗೋಣ. ಸೊ ಅಲ್ಲಿ ಮಸಿನಗುಡಿನಲ್ಲಿ ಶಾಪಿಂಗ್ ಮಾಡಿದ್ರಲ್ಲ, ಲೈಕ್ ಸಾಫ್ಟ್ ಡ್ರಿಂಕ್ಸ್ ಏನಿದೆ, ಸೊ ಎಲ್ಲರೂ ಕುಡಿತಾ ಇದ್ದೀವಿ. ಸೊ ಅದ್ರ ಜೊತೆಗೆ ಈ ಒಂದು ಪ್ರಕೃತಿಯ ಸೌಂದರ್ಯನ ಸವಿತಾ ಸಫಾರಿನಲ್ಲಿ ಜೀಪಲ್ಲಿ ಹೋಗ್ತಾ, it's like ನಿಜವಾಗ್ಲೂ ಹೇಳ್ತೀನಲ್ಲ, ಸೊ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್, ಒಂದು ಎಕ್ಸೈಟ್ಮೆಂಟ್ ಆಗಿರುತ್ತೆ. ಸೊ ಯಾವ ಥರ ಇರುತ್ತೆ, ಹೇಗೆ, ಏನು, ಮುಂದೆ ಏನೇನು ಪ್ರಾಣಿಗಳು ಸಿಗುತ್ತೆ, ಸೊ ನೋಡೋಣ ಬನ್ನಿ. ಸೊ ನಿಜವಾಗ್ಲೂ ಎಕ್ಸೈಟ್ ಆಗಿದೆ ಆ್ಯಕ್ಚುಲಿ. ಸೊ ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ನೋಡೋಣ ಯಾವ ಪ್ರಾಣಿ ಸಿಗ್ಬೋದು ಈಗ, ಯಾವ ಅನಿಮಲ್ಸ್. ಸೊ
ತೊಂದರೆ ಇಲ್ಲ.
ಓಕೆ, ಅಲ್ಲ ಗಾಡಿಲಿ ಹೋಗ್ತಾ ಇದೆಯಲ್ಲ ಅಂತ ಏನು ಅಟ್ಯಾಕಿಂಗ್ ಆತರ ಏನ್ ಮಾಡಲ್ವಾ?
ಆರ್ಕೊಂಡು ಮಾಡೋದು ಅಷ್ಟೇ.
ಹಾ.
ನಮ್ಮ ಸೌಂಡ್ ಜಾಸ್ತಿ ಮಾಡೋದು.
ಕಚ್ಚಬೇಡ ಕುಡಿ.
ಎಷ್ಟು 5.5 ಗಂಟೆ ತೀರಿದ್ರೆ ಯಾರನ್ನೂ ಬಿಡಕ್ಕಿಲ್ಲ.
ಓಕೆ, ಯಾರ್ದಾದ್ರು ಆತರ ಅಟ್ಯಾಕ್ ಮಾಡಿದಾವ?
ಅಟ್ಯಾಕ್ ಮಾಡಿ ತುಂಬಾ ಜನ ತೀರೋದಾರೆ.
ಹೌದಾ?
ಆನೆ ಹೊಡೆದು ಅದೇ ಹುಲಿ 6 ಜನ ಹೊಡೆದ ತಿಂದಿದೆ.
ಹಾ, 6 ಜನ ಸಾಯಿಸಿದ್ಯಾ?
ಅದು ಟ್ರೈಬಲ್ಸ್ ಒಂದು
ಹಾ, ಟ್ರೈಬ್ಸ್ ಇದಾರ ಇಲ್ಲಿ?
ದನ ಆಡು ದನ ಮೇಯಿಸ್ತಾರಲ್ಲ ಅವ್ರದ್ದು.
ಹಾ ಹಾ ಹಾ.
ಕೇಳಿದ್ರ ಗುರು, ನಮ್ಮ ಡ್ರೈವರಪ್ಪ ಪ್ರಾಣಿಗಳಿದೆಯಾ ಅಂತ ಕೇಳಿದ್ರೆ, ಪ್ರಾಣಿಗಳಿರೋದೇನೋ ಪ್ರಾಣಿಗಳು ಅಟ್ಯಾಕ್ ಮಾಡಿ 6 ಜನ ತಿಂದ್ಕೊಂಡೇ ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೇಳ್ತಾ ಇದ್ರೆ ಭಯ ಆಗ್ತೈತೆ ಗುರು ನಿಜವಾಗ್ಲೂ ಈ ಕಾಡಲ್ಲಿ. ಹಾಂ, ಅದು ಅಲ್ದಲ್ಲೇ ಈ ರೂಟಲ್ಲಿ ಬಂದು 5:30 ಮೇಲೆ ಅಲೋನೇ ಮಾಡಲ್ಲ ಅಂತ ಹೇಳ್ತವ್ರೆ. ಹೆಂಗೋ ನಾವು ಬೇಗನೆ ಬಂದಿದ್ದೀವಿ. ನಾವು ಇವಾಗ ಬಂದು ಟೈಮ್ ಬಂದು ಅರೌಂಡ್ 1:30 2 o'clock ಆ ಟೈಮಲ್ಲಿ ಇದ್ದೀವಿ.
ಇಟ್ಕೊಂಡು ಹೋಗೋಣ ಬೆಂಗಳೂರಿಗೆ.
ಸೊ ನೋಡಿ, ಜಿಂಕೆ ಕಾಣಿಸ್ತಾ ಐತಲ್ಲಿ, ಜಿಂಕೆ ಹೋಗ್ತಾ ಇದೆ.
ಹಾ, ಅಷ್ಟೇ. ಜಿಂಕೆ ಕಾಡಲ್ಲಿ ಬಿಟ್ಟು ನಮ್ಮನ್ನ ಈಗ
ಕಾಡಲ್ಲಿ ಜಿಂಕೆಗಳಿಗಂತೂ ಬರ ಇಲ್ಲ ಗುರು, ಸತ್ಯವಾಗ್ಲೂ ಹೇಳ್ತೀನಿಲ್ಲ, ಬೇಜಾನ್ ಜಿಂಕೆಗಳು. ಒಳ್ಳೆ ನಮ್ಮ ಊರ ಕಡೆ ಎಲ್ಲ ಈ ಕುರಿ ಮಂದ ಹೆಂಗಿರುತ್ತೆ, ಇಲ್ಲ ಹಂಗೆ ಜಿಂಕೆ ಮಂದಗಳು ಹಂಗೆ ಹೋಗ್ತಾ ಇರ್ತಾವ ಹಂಗೆ. ಹಾಂ ಹಾಂ, ಏನು ವ್ಯೂ ಅಪ್ಪ, ಎಂಥ ಪ್ರಕೃತಿಯ ಸೌಂದರ್ಯ, ಸೂಪರ್ ಆಗಿದೆ ನಿಜವಾಗ್ಲೂ. ಆ ವ್ಯೂ ನೋಡು ಗುರು ಹೆಂಗಿದೆ, ಬೆಟ್ಟ ಗುಡ್ಡ ಮಧ್ಯ ರಸ್ತೆ. ವಾವ್. ಓ, ನವಿಲ್ ನವಿಲ್ ಓಡೋಗ್ತದೆ ನೋಡು ಗುರು ಅಲ್ಲಿ. ಅಪ್ಪ ಅಪ್ಪ, ಹೋಯ್ತು ಹೋಯ್ತು, ಒಳಗಡೆ ಹೋಯ್ತು. ನಮ್ಮ ಡ್ರೈವರ್ ಹಂಗೆ ರಿವರ್ಸ್ ತೊಗೊತವ್ರೆ, ನೋಡೋಣ ಹಂಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋಣ. ಎಲ್ಲಿ ಎಲ್ಲಿ ಎಲ್ಲೇ ಅಲ್ಲಿ, ಓ ಅಲ್ಲಿ ನಿಂತ್ಕೊಂಡಿದೆ ಅಲ್ಲಿ. ಈ ಥರ ನವಿಲೆಲ್ಲ ಲೈವಾಗಿ ನೋಡೋದೇ ಒಂಥರ ಮಜಾ ಆ್ಯಕ್ಚುಲಿ. ಅದು ಫಾರೆಸ್ಟಲ್ಲಿ ಹಿಂಗೆ ಹೋಗ್ತಾ ಇತ್ತಲ್ಲ ಮುಂದೆ. ನೆಕ್ಸ್ಟ್ ನೋಡೋಣ. ಸೊ ನೀವೇನು ನೋಡ್ತಾ ಇದ್ದೀರಾ, ಈ ಡ್ಯಾಮ್ ಹೆಸರು ಬಂದು moyardam ಅಂತ ಅಂದ್ಬಿಟ್ಟು. ಮೇ ಬಿ ಮಸಿನಗುಡಿಯಿಂದ ಅರೌಂಡ್ ಒಂದು 10 to 12 kilometers ಇರ್ಬೋದು ಇಲ್ಲಿಗೆ. ಸೊ ಈ ನೀರೆಲ್ಲ ಎಲ್ಲಿಂದ ಬರುತ್ತೆ ಅಂತಂದರೆ ಆ್ಯಕ್ಚುಲಿ ಸೊ ಇಲ್ಲಿ ಏನು ಸ್ಟೋರೇಜ್ ಆಗಿದೆ, ಇದು ಕಂಪ್ಲೀಟ್ಲಿ ಬಂದು ooty ಹತ್ರ ಇರ್ತಕ್ಕಂತಹ ಒಂದು ಪೈಕುರ ಫಾಲ್ಸ್ ಇದೆ ಆ್ಯಕ್ಚುಲಿ. ಸೊ ನಿಜವಾಗ ಮುಂದೆ ತೋರಿಸ್ತೀನಿ ಆ್ಯಕ್ಚುಲಿ, ಪೈಕುರ ಹೋಗ್ತೀವಿ ಆ್ಯಕ್ಚುಲಿ. ಸೊ ಆ ಪೈಕುರದಿಂದ ಬರ್ತಕ್ಕಂಥ ನೀರೆಲ್ಲ ಬಂದು ಇಲ್ಲಿ ಸ್ಟೋರೇಜ್ ಆಗಿ ಸೊ ಇಲ್ಲಿಂದ ಬಂದು ಬಿಡ್ತಾರೆ. ಅದಲ್ದಲೆ ಇಲ್ಲಿ ಹೈಡ್ರೋಲಿಕ್ ಪವರ್ ಪ್ಲಾಂಟ್ ಕೂಡ ಇದೆಯಂತೆ. ಸೊ ಪವರ್ ಏನು ಜನ್ರೇಟ್ ಮಾಡಿ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಳಿಗೆಲ್ಲನೂ ಕೂಡ ಸೊ ಪವರ್ನ ಸಪ್ಲೈ ಮಾಡ್ತಾರಂತೆ. ಸೊ ನೈಸ್ ಅಲ್ಲ. ನಮ್ದು ಆ್ಯಕ್ಚುಲಿ ಒನ್ ಸೈಡ್ ಏನಿದೆ ಮುಗೀತು ಆ್ಯಕ್ಚುಲಿ. ಸೊ ಮೋಯರ್ ಡ್ಯಾಮಿಂದ ರಿಟರ್ನ್ ಬ್ಯಾಕ್ ಹೋಗ್ತಾ ಇದೀವಿ.
ದೊಡ್ಡ ಮೀನು ಸರ್.
ಸೊ ನೋಡ್ಬೇಕು ಆ್ಯಕ್ಚುಲಿ ಇವಾಗ ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತಾರೆ.
ಮೀನು ಸಾಕಾಣಿಕೆ ಮಾಡ್ತಾರಾ?
ಸೊ ಅದು ಅಲ್ದಲೆ ಇಲ್ಲೆಲ್ಲ ತುಂಬ ದೊಡ್ಡ ದೊಡ್ಡ ಮೀನುಗಳು ಬೇರೆ ಇದೆ ಅಂತೆ, ಫುಲ್ಲು ಫಿಶಿಂಗ್ ಎಲ್ಲ ಮಾಡ್ತಾರಂತೆ. ಸೊ ಸಿ ಆ್ಯಕ್ಚುಲಿ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಮತ್ತೆ ಇನ್ನೂ ಏನೇನು ಪ್ರಾಣಿಗಳು ತೋರಿಸ್ತೀರಾ ಅಂತ ಅಂದ್ಬಿಟ್ಟು ನೋಡೋಣ. ಈ ಚಾನಲ್ ಏನಿದೆ ಆ್ಯಕ್ಚುಲಿ, ಸೊ ಮೋಯರ್ ಡ್ಯಾಮಿಗೆ ನೋಡ್ಕೊಂಡ್ ಬಂದ್ವಲ್ಲ, ಸೊ ಅದಕ್ಕೆ ಕನೆಕ್ಟ್ ಆಗುವಂಥ ಚಾನಲ್ ಇದು.
ನೀರಿಲ್ಲ ಅನ್ಕೊಂಬೇಡಿ. ಸೊ ಮುಂದೆ ಇದೆ ಆ್ಯಕ್ಚುಲಿ. ಏನಂತಂದರೆ ಅಲ್ಲಿ ಕಟ್ಟೆ ಥರ ಕಟ್ಟಿದ್ದಾರೆ ಆ್ಯಕ್ಚುಲಿ. ಸೊ ನೀರು ಏನಿದೆ ಡೈವರ್ಟ್ ಮಾಡಿದ್ದಾರೆ ವಾಟರ್ನ. ಸೊ ವೆಯ್ಟ್ ಮಾಡಿ ತೋರಿಸ್ತೀನಿ.
ನೋಡಿ ಹೇಗಿದೆ ಕಾಡಿನ ಮಧ್ಯೆ. ಆ್ಯಕ್ಚುಲಿ ಪಕ್ಕನೇ ಹೋಗ್ತಾರೆ, ಜಸ್ಟ್ ಒಂದು ಚೂರು ಮಿಸ್ ಆದ್ರೂ ಕೂಡ ಒಳಗಡೆ ಚಾನಲ್ ಒಳಗಡೆ ಹೋಗ್ಬಿಡ್ತೀವಿ ಗುರು ನಿಜವಾಗ್ಲೂ. ಏನು ಅಡ್ವೆಂಚರಸ್ ಆಗಿ ಏನು ಕ್ಯೂರಿಯಸ್ ಆಗಿದೆ ಆ್ಯಕ್ಚುಲಿ ಜರ್ನಿ. ನೋಡಿ ಹೆಂಗೆ ಸಖತ್ತಾಗಿದೆ ನಿಜವಾಗ್ಲೂ. ಹಾಂ ನೋಡಿ, ಇಲ್ಲಿ ಕಟ್ಟಿದ್ದಾರೆ ನೋಡಿ ಕಟ್ಟೆ ಆ್ಯಕ್ಚುಲಿ. ಸೊ ನೀರೆಲ್ಲ ಎಷ್ಟು ಬರ್ತಾ ನೋಡಿ, ನೀರು ಎಷ್ಟು ಬರ್ತಾ ಇದೆ ಆ್ಯಕ್ಚುಲಿ. ಸೊ ಇದು ಫುಲ್ ಬಂದು ooty ಯಿಂದ ಏನಿದೆ ಬರ್ತಾ ಇರೋವಂಥ ನೀರು ಆ್ಯಕ್ಚುಲಿ. ಸೊ ಅದಲ್ದಲ್ಲಿ ಇಲ್ಲಿ ಏನಕ್ಕೆ ಕಟ್ಟಿದ್ದಾರೆ ಅಂತಂದರೆ, ಸೊ ಈ ವೇಯಿಂದ ಹೋಗಿ ಸೊ ಫುಲ್ ಫಾರೆಸ್ಟಲ್ಲಿ ಇದೆಯಲ್ಲ, ಸೊ ಫಾರೆಸ್ಟಲ್ಲಿ ಇರ್ತಕ್ಕಂಥ ಫುಲ್ ಪ್ರಾಣಿಗಳಿಗೆ ನೀರು ಸಿಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಥರ ಡೈವರ್ಟ್ ಮಾಡಿ ಬಿಡ್ತಾರಂತೆ ಆ್ಯಕ್ಚುಲಿ. ಸೊ ನನಗೂ ಏನಂತಂದರೆ, ಸೊ ಡ್ರೈವರ್ ಹೇಳಿದ್ದು, ಸೊ ಏನಕ್ಕೆ ಈ ಥರ ಇದು ಮಾಡಿದ್ದಾರೆ ಅಂತ ಕೇಳಿದ್ದಕ್ಕೆ, ಸೊ ಇದು ಫೈನಲಿ ಬಂದು ಏನಿದೆ ಡ್ಯಾಮ್ಗೆ ಹೋಗಿ ರೀಚ್ ಆಗಿಬಿಡುತ್ತಂತೆ. ಸೊ ನೋಡಿ ಏನು ಸಖತ್ತಾಗಿದೆ ಆ್ಯಕ್ಚುಲಿ. ಸೊ ಈ ಒಂದು forest ಮಧ್ಯೆ ಈ ಥರ ಒಂದು ನೀರು ಚಾನಲ್ಲು, ನೀರಲ್ಲಿ ಬಿದ್ದು ಇಳ್ದು ಆಟ ಆಡೋಣ ಅನಿಸುತ್ತೆ, ಬಟ್ ಮಕ್ಕಳೆಲ್ಲ ಇದ್ದಾರೆ ಗುರು, ನಿಜವಾಗ್ಲೂ ಕಷ್ಟ ಗೊತ್ತಲ್ಲ ಆಮೇಲೆ. ಸೊ ನಮ್ಮ ಜರ್ನಿ ರಿಟರ್ನ್ ಬ್ಯಾಕ್ ಹೋಗ್ತಾ ಇದೆ actually. Half of the safari ಮುಗಿಸ್ಕೊಂಡು ಇನ್ನು ಹಾಫ್ ಆಫ್ the safari ಬಂದು ನೆಕ್ಸ್ಟು ಆ ಸೈಡ್ singara ಅಂತ ಒಂದು ರೂಟ್ ಇದೆ ಆ್ಯಕ್ಚುಲಿ. ಸೊ ಮತ್ತೆ ರಿಟರ್ನ್ ಬ್ಯಾಕ್ ಮಸಿನಗುಡಿಗೆ ಹೋಗಿ ಮಸಿನಗುಡಿಯಿಂದ ಲೆಫ್ಟ್ ಸೈಡು ಓ ಅಲ್ಲಿ ಅಲ್ಲಿ ಓಡ್ತಾ ಇದೆ ಪಿಕಾಕು ನವಿಲು ಹೆಂಗಿದೆ ನೋಡು ಗುರು, ನಿಜವಾಗ್ಲೂ ಸಕ್ಕತ್ತಾಗಿದೆ ನಿಜವಾಗ್ಲೂ ಹೇಳ್ತೀನಿಲ್ಲ. ಸೊ ಯಾರೇ ಆಗಿರ್ಬೋದು, ಸೊ ooty ಗೆ ಹೋಗ್ಬೇಕಾದ್ರೆ ಇನ್ ಬಿಟ್ವೀನ್ ಬಂದು ಸೊ ಈ ರೀತಿ ಒಂದು ಸಫಾರಿ ಹೋಗಿ ಆ್ಯಕ್ಚುಲಿ ನಿಜವಾಗ್ಲೂ ಸೂಪರಾಗಿರುತ್ತೆ. ಏನು ಅಡ್ವೆಂಚರಸ್ ಆಗಿ ಸಖತ್ತಾಗಿದೆ ಅಂತಂದರೆ ಸೀರಿಯಸ್ಲಿ ನಾನು ಹೇಳ್ತಾನಿಲ್ಲ, ತುಂಬ ಎಕ್ಸೈಟಾಗಿ ನಾನಂತೂ ಒಳ್ಳೆ ಎಂಜಾಯ್ ಮಾಡ್ತಾಯಿದ್ದೀನಿ, ಸೂಪರಾಗಿದೆ. ಸೊ ನೋಡೋಣ ಆ್ಯಕ್ಚುಲಿ ನೆಕ್ಸ್ಟು ನಮ್ಮ ಒಂದು ಸಫಾರಿನಲ್ಲಿ ಯಾವ್ಯಾವ ಪ್ರಾಣಿ ಸಿಗುತ್ತೆ ಏನು ಅನ್ನೋದನ್ನು ನಾವು ಕಾದಿ ನೋಡೋಣ. ಓಕೆ ಬನ್ನಿ. ಸೊ ನಾವು ಆನ್ the way ಹೋಗ್ಬೇಕಾದ್ರೆ ಅಲ್ಲೇ ನವಿಲು ರೋಡ್ ಸೈಡೆಲ್ಲ ಇತ್ತು ಆ್ಯಕ್ಚುಲಿ. ಸೊ ನೋಡಿ ಹೆಂಗೆ ನಿಂತಿದೆ, ಏನು ಬ್ಯೂಟಿಫುಲ್ ಆಗಿದೆ. ಹಾಂ ವಾವ್, ಸಕ್ಕತ್ತಾಗಿದೆ ಆ್ಯಕ್ಚುಲಿ ನಿಜವಾಗ್ಲೂ. ಇದನ್ನು ಇಷ್ಟು ತುಂಬ ಹತ್ತಿರದಿಂದ ನೋಡ್ತೀವಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಸೀರಿಯಸ್ಲಿ ಆ ಒಂದು ಫೀಲ್, ಆ ಎಕ್ಸೈಟ್ಮೆಂಟ್. ನನ್ನ ಮಕ್ಕಳಂತೂ ಫುಲ್ಲು ಖುಷಿ ಆಗೋದ್ರು ಆ್ಯಕ್ಚುಲಿ. ಸೂಪರಾಗಿದೆ ನಿಜವಾಗ್ಲೂ, ಹಂಗೆ ನಿಂತ್ಕೊಂಡಿತ್ತು ಆ್ಯಕ್ಚುಲಿ ಹೆಂಗೋ. ಸೊ ಮತ್ತೆ ನಾವು Masingudi ಬಂದು ಮಸಿನಗುಡಿಯಿಂದ singara ಅನ್ನೋ ಒಂದು ಪ್ಲೇಸ್ ಇದೆ ಆ್ಯಕ್ಚುಲಿ. ಸೊ ಆ ರೂಟ್ನಲ್ಲಿ ಹೋಗ್ತಾ ಇರೋದು. ಸೊ ನೀವು ನೋಡ್ಬೋದು ಆ್ಯಕ್ಚುಲಿ ಯಾವ ಥರ ಇದೆ ವ್ಯೂ ಅಂತ ಅಂದ್ಬಿಟ್ಟು, ಫುಲ್ಲು ಗ್ರೀನರಿನಲ್ಲಿ ಸಖತ್ತಾಗಿದೆ. ಇದು ಫುಲ್ ಕಂಪ್ಲೀಟ್ಲಿ ಫಾರೆಸ್ಟೇ ಇದು ಹೇಳಬೇಕು ಅಂತಂದರೆ. ಸೊ ಒಂದು forest ಮಧ್ಯೆ ಹೋಗ್ತಾ ಇರೋದು. ಸೊ ಯಾವ ಥರ ಇದೆ ಅಂತಂದರೆ ಈಗ ಈ ವಿಡಿಯೋದಲ್ಲಿ ಹಿಂಗೆ ಹಿಂಗೆ ಕಾಣ್ಬೋದು, ಬಟ್ ಲೈವ್ ಆಗಿ ನೋಡಿದ್ರೆ ಅಂದರೆ ಸತ್ತೋಗ್ಲು ಹೇಳ್ತೀನಲ್ಲ, ನೀವಂತೂ ಕಳೆದೋಗ್ತೀರಾ ನಿಜವಾಗ್ಲೂ. ಹೆಂಗಿದೆ ಅಂದರೆ ಸೂಪರಾಗಿದೆ. ಹಾಗೆ ನೋಡಿ ಆ ಬೆಟ್ಟ ನೋಡಿ, ಎಷ್ಟು ದೊಡ್ಡ ಬೆಟ್ಟ ಆ್ಯಕ್ಚುಲಿ. ಆ ಬೆಟ್ಟಗಳ ಒಂದು ಮಧ್ಯೆ ಒಂಥರ ನಮ್ಮ ಒಂದು ಸಫಾರಿ ಹಾಗೆ ಸೀಳ್ಕೊಂಡು ಹೋಗ್ತಾ ಇದೆ. ತುಂಬ ಚೆನ್ನಾಗಿದೆ, ಎಕ್ಸೈಟ್ ಆಗಿದೆ. ಸೊ ಇಲ್ಲಿ ಏನು ಸಿಗುತ್ತೆ ಅನ್ನೋದು ನೋಡ್ಬೇಕು ಆ್ಯಕ್ಚುಲಿ. ಸೊ ನಾವಿದು ಬಂದು ಸಿಂಗಾರವರೆಗೂ ಹೋಗ್ತಾ ಇಲ್ಲ, ಲೈಕ್ ಅಂತಂದರೆ ಒಂದು ಬಂಬು forest ಅಂತಾರೆ ಆ್ಯಕ್ಚುಲಿ. ಇದು ಫುಲ್ ಕಂಪ್ಲೀಟ್ಲಿ ಬಿದಿರು ಜಾಸ್ತಿ ಇದೆ ಅಂತೆ. ಸೊ ಅಲ್ಲಿವರೆಗೂ ಕೂಡ ಹೋಗಿ ಒಂದು ಲಿಮಿಟ್ ಏನಿದೆ ಅಲ್ಲಿವರೆಗೂ ಮಾತ್ರನೇ ಇರುತ್ತೆ. ಸೊ ಅಲ್ಲಿಂದ ಲಿಮಿಟ್ ಏನಿದೆ forest ಏರಿಯಾ ಬರುತ್ತೆ. ಸೊ ಅಲ್ಲೆಲ್ಲ ಅವನು ಕೂಡ ಅಲೋ ಮಾಡಲ್ಲ, ಯಾಕಂದರೆ ವೈಲ್ಡ್ ಅನಿಮಲ್ಸ್ ಇರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಲ್ಲಿವರೆಗೆಲ್ಲ ಅಲೋ ಮಾಡಲ್ಲ ಈ ಸಫಾರಿನ. ಸೊ ನೋಡೋಣ ಆ್ಯಕ್ಚುಲಿ. ಸೊ ಏನೇನು ಆಗುತ್ತೆ, ಏನೇನು ಸಿಗುತ್ತೆ ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ. ಸೊ ಬನ್ನಿ ಗಾಯ್ಸ್.
ಅಲ್ಲ ಅಲ್ಲ, ಕರೆಕ್ಟ್, ಫುಲ್ ಊರೊಳಗಡೆ
ಬರ್ತಾವ ಬರ್ತಾವ.
ನೈಟ್ ಬರ್ತವೆ.
ನೈಟು ಬರ್ತವೆ, ಹಗಲು ಬರಕ್ಕಿಲ್ಲ ನೈಟು.
ಪ್ರಾಣಿಗಳೆಲ್ಲ ಬಂದು ಫುಲ್ ನೈಟ್ ಎಲ್ಲ ಬರುತ್ತಂತೆ ಇಲ್ಲಿ.
ಅಷ್ಟೊತ್ತು ಬಂದ್ರೆ ಗೊತ್ತಾಗ್ಬಿಡುತ್ತಲ್ವಾ ಎಲ್ಲಾರ್ಗು, ಜನ ಇರ್ತಾರೆ. ಕನ್ನಡ ಗೊತ್ತಿಲ್ಲ ಅಂತ.
ನೋಡಿ ಆ್ಯಕ್ಚುಲಿ ಸೊ forest ಅಲ್ಲೆಲ್ಲ ಯಾವ ಥರ ಎಷ್ಟು ಹಸುಗಳಿದೆ, ಎಲ್ಲ ಆಲ್ಮೋಸ್ಟ್ ನಾಟಿ ಹಸುಗಳಲ್ಲ ಅನ್ಸುತ್ತಲ್ಲ,
ಎಲ್ಲ
ಹ್ಮ್.
ದೇಸಿ.
8-9 ತಿಂಗಳ ಫುಲ್ ಡ್ರೈ ಆಗೋಯ್ತು. ನೀರು ಇಲ್ಲದೆ ಒಂದು ಇಲ್ಲದೆ ಹುಲ್ಲುಗಳೆಲ್ಲ ಎಲ್ಲ ಇದಾಗ್ಬಿಡ್ತು ಜನಗಳು.
ಹ. ಅಯ್ಯಯ್ಯೋ. ಹಾ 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 ಹಾ. ಬಾಳ ವೀಕ್ ಆಗ್ಬಿಟ್ಟಿದೆ ಪಾಪ.
ಇವಾಗ ಒಂದು ಬುಡದೆ ಒಂದು 10-15 ದಿವಸ ಮಳೆ ಊದ್ರಿಂದಾಡಿ ಈ ಥರ ಹುಲ್ಲು ಬಂದಿದೆ ಇವಾಗ.
ಹಾ ಹಾ, ಹೌದೌದು, ಎಲ್ಲ ಹೊಸ ಹುಲ್ಲು ಹಸ್ರಾಗಿದೆಯಲ್ಲ.
ಫುಲ್ ಎಲ್ಲ ವೀಕ್ ಆಗ್ಬಿಟ್ಟಿದೆ.
ಹೇ ಅಲ್ಲಿ ಅಲ್ಲಿ ಆನೆ, ಓ ಬಂತು ನೋಡಪ್ಪ ಕಾಡಿನ ರಾಜ. ಓಹೋ ದಂತ ನೋಡು ಗುರು, ಯಾವುದೋ ಫುಲ್ಲು ಒಂಟಿ ಸಲಗ ಗುರು, ಒಂಟಿ ಸಲಗ ಬಂತು. ನೋಡ ನೋಡ, ನಡಿ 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 ನಡಿ. ಓ ಈ ಕಡೆ ಈ ಕಡೆ ಬರ್ತಾ ಇದೆ, ಈ ಕಡೆ ಬರ್ತಾ ಇದೆ ಆ್ಯಕ್ಚುಲಿ. ಸೊ ಹೆಂಗಿದೆ ಗುರು ನಿಜವಾಗ್ಲೂ, ಸಖತ್ ದೊಡ್ಡ ಆನೆ ಗುರು ಫುಲ್ಲು. ಓ ಬಿದ್ರು ಬಿದ್ರೇನೋ ತಿಂತಾ ಇದೆ ಆ್ಯಕ್ಚುಲಿ, ಸೊಪ್ಪು ಹೊಟ್ಟೆ ಹಸ್ತಿರಂಗೈತೆ. ಓ ದಂತ ನೋಡು ಗುರು, ದಂತ ಫುಲ್ಲು ಸಕ್ಕತ್ತಾಗಿದೆ ಮಾತ್ರ.
ನಮಗೂ ಆ ಆನೆಗೂ ಒಂದು ಏನೊಂದು ಜಾಸ್ತಿ ದೂರ ಏನಿಲ್ಲ, ಒಂದು 20-30 ಮೀಟರ್ ಜಸ್ಟ್, ತುಂಬ ಅಷ್ಟು ಹತ್ರದಲ್ಲಿರೋ ರೋಡ್ ಸೈಡಲ್ಲೇ. ಸೊ ನೋಡೋಣ, ಅದು ಆ ಕಡೆಗಿದೆ ಆ್ಯಕ್ಚುಲಿ. ಸೊ ಮುಂದೆ ಬರುತ್ತಾ ನೋಡೋಣ, ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ.
ನೋಡೋಣ ತಡಿ, ನೋಡಬೇಕು.
ಹಾಂ, ನೋಡ್ತೀಯ ಮಿಕ್ಕಿ?
ಹಾಂ ಹಾಂ,
ನೋಡ್ತೀಯ? ನಾನು ಬರುತ್ತೀರ ಆನೆ ಈಗ ಹತ್ರ ಬರ್ತಾಯಿದೆ, ಬರ್ತಾಯಿದೆ ಗುರು, ಈ ಕಡೆ ಬಂತು.
ಇರೋ ಥರ ಬರ್ತಿದ್ದಾವಪ್ಪ.
ಹೀರೋನೇ ಅದು ನಿಜವಾಗ್ಲೂ.
ನಿಜ.
ಏನೇ ಆಗಲಿ ಹಂದಿಗಳು ಬಂದು ಗುಂಪು ಗುಂಪಾಗಿ ಬರುತ್ತೆ, ಆನೆ ಸಿಂಗಲ್ ಆಗಿ ಬರುತ್ತೆ, ಒಂಟಿ ಸಲಗ.
ಹಾಂ ಹಾಂ, ಜಿಂಕೆನೂ ಬರುತ್ತದು. ಜಿಂಕೆ ಜಿ
ಬಂದ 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 ರಾಜ ಬಂದ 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 ರಾಜ ಬಂದ ರಾಜ ಬಂದ ರಾಜ ಬಂದ, ಆನೆ ರಾಜ ನಮ್ಮ ರಾಜ ಬಂತು ನೋಡುಗರು.
ಅದೇನು ಅದೇನು ಅದೇನು? ಅಯ್ಯಡ ಆಯ್
ಹಾಯ್ ಹಾಯ್,
ಹಾ, ಹೋಯ್ ಹೋಯ್, ಹಲಸಿನ ಮರ, ಹಲಸಿನ ಮರನ ಅದು? ಹೆಂಗ್ ಕಿತ್ಕೊಂಡ್ ತಿಂತ ಇದೆ ಅಬ್ಬೋ. ಹಾ, ಒಂದೇ ಸರಿ ಹೋಗ್ತಾ ಇರೋದೆ ಒಳಕ್ಕೆ.
ವಣಕಂ. ನಾವು
ಎಂಜಾಯ್ ಮಾಡ್ಕೊಂಡಿರು ನೀನ.
ಹೇಗಿದೆ ಜನ ಎಕ್ಸ್ಪೀರಿಯನ್ಸ್?
Wow, super super excited, super excited.
ಹಾ
ಕುಡ್ಕೊ ಬಂದ ಬಂದ.
Zoo ಅಲ್ಲಿರೋ ಅನಿಮಲ್ಸ್ ನ ನೋಡೋದಕ್ಕೂ ಈ ತರ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ಮಿಕ್ಕಿ, ಆನೆ ಹೆಂಗಿದೆ? ಮನೆ ಕರ್ಕೊಂಡು ಹೋಗೋಣ ಆನೆನಾ? ನಮ್ಮ elephant ನ ಕಾಡಿನ ರಾಜ. ಸದ್ಯಕ್ಕೀಗ ನಮ್ಮ elephant ನ ಕಾಡಿನ ರಾಜ ಆಗಿ ಆರಾಮಾಗಿ ಅದು ಹೊಟ್ಟೆ ಹಸ್ಕೊಂಡು ತಿಂತಾ ಇದೆ.
ಅದ್ ನಮ್ಮನ್ ನೋಡ್ತಾ ಇದ್ಯಾ?
ಸೊ ನೋಡಿದ್ರಲ್ಲ
ಏನಿದೆ ಈಗ ಈ ಸೈಡ್ ಮುಗೀತು, ರಿಟರ್ನ್ ಬ್ಯಾಕ್ ಹೋಗ್ತಾ ಇದೀವಿ.
ಆನೆ ಆ್ಯಕ್ಚುಲಿ ಅಲ್ಲೇ ನಿಂತಿತ್ತು ಅಂತಂದರೆ ಏನಕ್ಕೆ ಗೊತ್ತಾ, ಆ್ಯಕ್ಚುಲಿ ಒಂದೇ ಕಡೆ ನಿಂತಿತ್ತು ಅದು.
ನೋಡೋಣ,
ಆ್ಯಕ್ಚುಲಿ ರೋಡ್ ಕ್ರಾಸ್ ಮಾಡಬೇಕಿತ್ತು ಆ್ಯಕ್ಚುಲಿ.
ನೋಡ್ದಂತ ಒಂಟಿ ಸಲಗ ಇನ್ನ ಅಲ್ಲೇ ಇದೆಯಾ ಅಂತ ನೋಡೋಣ.
ಸೊ ನಾವು ಹೋಗ್ಲಿ ಅಂತ ಹಂಗೆ ಕಾಯ್ಕೊಂಡು ನಮ್ಮನ್ನೇ ನೋಡ್ಕೊಂಡು ನಿಂತ. ಸೊ ಇಲ್ಲಿಗೆ ನಮ್ಮ ಮಸಿನಗುಡಿ ಸಫಾರಿ ಏನಿದೆ ಮುಗಿತಾ ಬರ್ತಾ ಇದೆ. ಸೊ ನಿಜವಾಗ್ಲೂ ಸೂಪರ್ ಆಗಿತ್ತು ಅಂತಲೇ ಹೇಳ್ಬೋದು. ಏನಂತ ನಾನು ಹೇಳೋದಕ್ಕಿಂತ ನೀವುಗಳೇನಿದ್ದೀರ, ಯಾರ್ಯಾರು ನೋಡ್ತಾ ಇದ್ದೀರಾ ವಿಡಿಯೋನ, ನೀವೊಂದ್ಸರಿ ಎಕ್ಸ್ಪೀರಿಯೆನ್ಸ್ ಮಾಡಿ, ಸೀರಿಯಸ್ಲಿ ಸೂಪರಾಗಿರುತ್ತೆ. ಸೊ ಯಾರೇ ಆಗಲಿ ooty ಬರಬೇಕಾದ್ರೆ ಜಸ್ಟ್ ಒಂದು ಸತಿ ಮಸಿನಗುಡಿನಲ್ಲಿ ಬಂದ್ಬಿಟ್ಟು ಒಂದು ವೈಲ್ಡ್ ಸಫಾರಿನ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನೊಂದೇನಂತಂದರೆ, ಯಾರೇ ಆಗಲಿ ಬರಬೇಕಂದ್ರೆ ಇಲ್ಲೆಲ್ಲ ಬಂದು ತುಂಬ ಜೀಪ್ಗಳೆಲ್ಲ ಇರುತ್ತೆ ಆ್ಯಕ್ಚುಲಿ. ಸೊ ಯಾರು ಸಫಾರಿ ಕರ್ಕೊಂಡು ಹೋಗ್ತೀರಂತ ಒಂದು 2-3 ಸರಿ ವಿಚಾರಿಸಿ. ಬಟ್ ನಾವು ಬಂದು ಮೈನ್ ಸ್ಟ್ಯಾಂಡಲ್ಲಿ ಬಂದು ಮಾತಾಡ್ಕೊಂಡು ಹೋಗಿದ್ದು. ಜಸ್ಟ್ 1200 ರುಪೀಸ್ ತೊಗೊಂಡ್ರು ನಮ್ಮ ಒಂದು ಫುಲ್ ಫ್ಯಾಮ್ಲಿಗೆ. ಸೊ ನೀವು ನೋಡ್ಬೋದು ಆ್ಯಕ್ಚುಲಿ
ನಾವು ಮಸನಗುಡಿನಲ್ಲಿ ಆಲ್ಮೋಸ್ಟ್ ಇವತ್ತು ನಮ್ಮ ಸಫಾರಿನ ಮುಗಿಸಿದ್ವಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಅಡ್ವೆಂಚರಸ್ ಆಗಿ. ಸೊ ನೀವು ನೋಡ್ಬೋದು, ಆ್ಯಕ್ಚುಲಿ ಇವರೇ ನಮ್ಮ ಜೊತೆ ಬಂದಿದ್ದವರು. ಸರ್, ನಿಮ್ಮ ಹೆಸರು?
Madesh.
Madesh ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ನಮಗೆ ಎರಡು ಸೈಡ್ ಕರ್ಕೊಂಡೋಗಿ ತುಂಬ ಚೆನ್ನಾಗಿ ತೋರಿಸಿದ್ರು. ಆ್ಯಕ್ಚುಲಿ ತುಂಬ ಅನಿಮಲ್ಸ್ ಕೂಡ ನೀವು ಆಲ್ರೆಡಿ ನೋಡಿರ್ತೀರಾ. ಸೊ ನೀವು ಯಾರಾದರೂ ಆಗಲಿ ಈ ಸೈಡ್ ಏನಾದ್ರು Masingudi ಸೈಡ್ ಬಂತು ಅಂದಾಗ ಸೊ ಬೇಕಾದ್ರೆ ಇವ್ರು ಕಾಲ್ ಮಾಡ್ಕೊಂಡು ಬರ್ಬೋದು. ಸೊ ತುಂಬಾ ಚೆನ್ನಾಗಿ ಫ್ರೆಂಡ್ಲಿ, ಕನ್ನಡ ಕೂಡ ಮಾತಾಡ್ತಾರೆ, ಕನ್ನಡದವರೇ ಕೂಡ. ಸೊ ಎಲ್ಲರಿಗೂ ಚೆನ್ನಾಗಿ ತೋರಿಸ್ತಾರೆ. ಸರ್, ನಿಮ್ಮ ನಂಬರ್ ಹೇಳಿ.
Sir, 9442368193.
So number ಹೇಳಿದ್ರಲ್ಲ, ಸೊ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಇನ್ನೊಂದ್ಸರಿ ಹಾಕಿರ್ತೀನಿ. ಬೇಕಾದ್ರೆ ಯಾರಾದರೂ Masingudi ಸೈಡ್ ಬಂತು ಅಂದ್ರೆ ಇವ್ರು ಬೇಕಾದ್ರೆ ಕಾಲ್ ಮಾಡ್ಕೊಂಡು ಬರ್ಬೋದು. ಸೊ ಇವ್ರು ತುಂಬ ಚೆನ್ನಾಗಿ ತೋರಿಸ್ತಾರೆ. ಓಕೆ.
ನೋಡಿದ್ರಲ್ಲ Masingudi ಸಫಾರಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಸೊ ಮಸ್ಟ್ ಟ್ರೈ ಅಂತಲೇ ಹೇಳ್ತಾ ನಾನು ಈ ಎಪಿಸೋಡ್ನ ಮುಗಿಸ್ತಾ ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. ಶುಭ ದಿನ, ಬಾಯ್ ಬಾಯ್.